ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮುಬಾರಕ್ ಅಂತ, ನೀವು ನೋಡ್ತಾ ಇದ್ದೀರಾ FIT & CUTE Kannada. ಇವತ್ತಿನ ಈ ವಿಡಿಯೋನಲ್ಲಿ ನಾನು ತಿಳಿಸ್ಕೊಡ್ತೀನಿ ಬೆಲ್ಲ ಬೆಲ್ಲನ ಯೂಸ್ ಮಾಡ್ಕೊಂಡು ಯಾವ ರೀತಿ ನಮ್ಮ ಹೆಲ್ತ್ನ ಕಾಪಾಡ್ಕೋಬಹುದು, ಇದರಿಂದ ಆಗ್ತಕ್ಕಂತಹ ಬೆನಿಫಿಟ್ಸ್ ಏನು, ಸೈಡ್ ಎಫೆಕ್ಟ್ಸ್ ಏನು ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ಕಡೆ ತನಕ ನೋಡ್ತಾ ಇರಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಹಾ, ಅದಕ್ಕೂ ಮುಂಚೆ ಇವತ್ತು ಪ್ರೇಮಿಗಳ ದಿನಾಚರಣೆಯ ಸಲುವಾಗಿ ಎಲ್ಲರಿಗೂ ನಮ್ಮ FIT & CUTE Kannada ಶುಭಾಶಯಗಳನ್ನು ಕೋರುತ್ತಿದೆ. ಬನ್ನಿ ಸ್ಟಾರ್ಟ್ ಮಾಡೋಣ ಇವತ್ತಿನ ಈ ವಿಡಿಯೋನ. ಸೊ ಕೆಮ್ಮು, ನೆಗಡಿ, ಕಫೆ ಇದ್ರೆ ಈ ಬೆಲ್ಲನ ನೀವು ಡೈಲಿ ಯೂಸ್ ಮಾಡೋದ್ರಿಂದ ಇದರಿಂದ ಆಚೆ ಬರ್ಬೋದು. ಕೆಮ್ಮು, ಕೆಫೆ, ನೆಗಡಿಯಿಂದ ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂದ್ರೆ, ಒಂದು ಗ್ಲಾಸ್ ಮಿಲ್ಕ್ನಲ್ಲಿ ಸೊ ಒಂದು ಹತ್ತರಿಂದ ಇಪ್ಪತ್ತು ಗ್ರಾಮ್ ಅಷ್ಟು ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ವಾಟರ್ನಲ್ಲಿ ಅಥವಾ ಬಿಸಿ ಮಿಲ್ಕ್ನಲ್ಲಿ ಸೇವನೆ ಮಾಡಬೇಕಾಗುತ್ತೆ ಅರ್ಲಿ ಮಾರ್ನಿಂಗ್. ಓಕೆ, ನೆಕ್ಸ್ಟು ಮೂಳೆಗಳಲ್ಲಿ ನೋವು ಇಲ್ಲ ಮಸಲ್ಸಲ್ಲಿ ನೋವು ಈ ರೀತಿ ಏನಾದರೂ ನಿಮಗೆ ಕಂಡು ಬರ್ತಿದ್ರೆ ಬೆಲ್ಲನ ಯೂಸ್ ಮಾಡಿಕೊಂಡು ಕಡಿಮೆ ಮಾಡ್ಕೋಬಹುದು. ಯಾವ ರೀತಿ ಯೂಸ್ ಮಾಡ್ಕೋಬೇಕಂತ ಹೇಳಿದ್ದೀನಿ. ಯಾವ ರೀತಿ ಅಂದರೆ, ಜಸ್ಟು ನೀವು ನೀರಿನಲ್ಲಿ ಹಾಕ್ಬಿಟ್ಟು ಕುಡಿಬಹುದು, ಇಲ್ಲಾಂದರೆ ಸೊ ಹಾಲಿನಲ್ಲಿ ಹಾಕ್ಬಿಟ್ಟು ಕುಡಿಬಹುದು. ಓಕೆ, ನೆಕ್ಸ್ಟು ಏನಂದರೆ ಬೆಲ್ಲನ ಯೂಸ್ ಮಾಡಿಕೊಂಡು ನಮ್ಮ ಡೈಜೆಷನ್ ಸಿಸ್ಟಮ್ನ ಇಂಪ್ರೂವ್ ಮಾಡ್ಕೊಳ್ಬಹುದು. ಓಕೆ, ಸೊ ನಮ್ಮ ಹೊಟ್ಟೆಯಲ್ಲಿರ್ತಕ್ಕಂತಹ ಅನ್ವಾಂಟೆಡ್ ಟಾಕ್ಸಿನ್ಸ್ನೆಲ್ಲ ರಿಮೂವ್ ಮಾಡ್ಕೋಬಹುದು ಬೆಲ್ಲನ ಯೂಸ್ ಮಾಡಿಕೊಂಡು. ಯಾವ ಥರ ಅಂದರೆ, ಬೆಲ್ಲ ಯೂಸ್ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿ ಸೊ ಏನು ಡೈಜೆಷನ್ ಸಿಸ್ಟಮ್ ಇದೆ ಅಲ್ವಾ, ಅದು ಆಕ್ಟಿವೇಟ್ ಆಗುತ್ತೆ, ಅದು ಚೆನ್ನಾಗಿ ವರ್ಕ್ ಮಾಡುತ್ತೆ. ಯಾವಾಗ ನಮ್ಮ ಡೈಜೆಷನ್ ಸಿಸ್ಟಮ್ ಚೆನ್ನಾಗಿ ವರ್ಕ್ ಆಗುತ್ತೋ ಆವಾಗ ಆಟೋಮೆಟಿಕ್ ಆಗಿ ನಾವು ತಿಂದಿದ್ದೆಲ್ಲ ಸರಿಯಾಗಿ ಜೀರ್ಣ ಆಗುತ್ತೆ. ಸರಿಯಾಗಿ ಜೀರ್ಣ ಆಗಿದೆ ಅಂದರೆ ಅದು ನಮ್ಮ ಬಾಡಿಯಲ್ಲಿ ನಮ್ಮ ಬಾಡಿಗೆ ಬೇಕಾಗಿರ್ತಕ್ಕಂತಹ ಪೋಷಕಾಂಶಗಳನ್ನು ಒದಗಿಸುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಈ ಬೆಲ್ಲದಿಂದ ಇದೆ ನಮಗೆ. ಸೊ ನೆಕ್ಸ್ಟ್ ಏನಂದ್ರೆ, ಒಂದು ವೇಳೆ ನೀವು ಎಮಿನಿಯಾದಿಂದ ನರಳುತ್ತಿದ್ರೆ ಈ ಬೆಲ್ಲನ ಯೂಸ್ ಮಾಡ್ಕೊಂಡಿರೋದ್ರಿಂದ ಅದನ್ನ ಕಂಟ್ರೋಲ್ ಮಾಡ್ಕೋಬಹುದು. ಯಾವ ರೀತಿ ಅಂದ್ರೆ, ಬೆಲ್ಲದಲ್ಲಿ ಐರನ್ ಕಂಟೆಂಟ್ ಇರುತ್ತೆ. ಐರನ್ ಕಂಟೆಂಟ್ ಎಮಿನಿಯಾನ ಹೋಗಲಾಡಿಸುವ ಶಕ್ತಿಯನ್ನು ಹೊಂದಿರುತ್ತೆ. ಸೊ ಒಂದು ವೇಳೆ ನೀವು ಪೀರಿಯಡ್ ಸಮಯದಲ್ಲಿ ನಿಮ್ಮ ಹೊಟ್ಟೆಯ ಭಾಗ ತುಂಬಾ ನೋವಾಗ್ತಿದ್ರೆ ಗರ್ಲ್ಸ್ಗಾಗ್ಲಿ ಲೇಡೀಸ್ಗಾಗ್ಲಿ ಸೊ ಬೆಲ್ಲನ ನೀವು ಯೂಸ್ ಮಾಡೋದ್ರಿಂದ ಅದನ್ನು ಕಂಟ್ರೋಲ್ ಮಾಡ್ಕೋಬಹುದು. ಇನ್ನೊಂದೇನಂದ್ರೆ, ಬೆಲ್ಲನ ಯಾವಾಗ ಯೂಸ್ ಮಾಡಬಾರ್ದಂದ್ರೆ, ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ಬೆಲ್ಲನ ದಯವಿಟ್ಟು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನಮ್ಮ ವಿಡಿಯೋನ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂದಿನ ವಿಡಿಯೋಸ್ಗಾಗಿ. ನಮ್ಮ ಚಾನಲ್ನ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ಶುಭವಾಗಿರಲಿ. ನಿಮ್ಮ ಪ್ರೀತಿಯೊಂದಿಗೆ ಇವತ್ತಿನ ಹಂಚಿಕೊಳ್ಳಿ. ಬನ್ನಿ.